ನಮಸ್ಕಾರ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾವು ಕೇಳಲಿರುವ ಕಥೆಯು ಅದ್ಭುತ ಮತ್ತು ಪ್ರೇರಣಾದಾಯಕ ಕಥೆಯಾಗಿದೆ. ಅಲ್ಲದೆ ಈ ಕಥೆಯು ನಮ್ಮ ಹೃದಯ ಮತ್ತು ಆತ್ಮದ ಆಳಕ್ಕೆ ತಲುಪುತ್ತದೆ. ಪರಮಾತ್ಮ ಶ್ರೀಕೃಷ್ಣನು ಸೆರೆಮನೆಯ ವಾಸದಲ್ಲಿದ್ದ ದೇವಕಿಗೆ ಜನಿಸಿ ಯಶೋದೆಯ ಮಡಿಲನ್ನು ಸೇರಿದ ಕಥೆಯ ಬಗ್ಗೆ ತಿಳಿಯೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಮಹಾವಿಷ್ಣುವು ಭೂಮಿಯ ಮೇಲೆ ಧರ್ಮ ಕಡಿಮೆಯಾಗಿ ಅಧರ್ಮವು ಹೆಚ್ಚಾದಾಗೆಲ್ಲ ಧರ್ಮ ರಕ್ಷಣೆಗಾಗಿ ಯುಗ ಯುಗಗಳಿಂದ ಗೋಲೋಕದಲ್ಲಿ ಅವತರಿಸಿರುವುದನ್ನು ನಾವು ಕಾಣಬಹುದು. ದ್ವಾಪರ ಯುಗದಲ್ಲಿ ಉಗ್ರಸೇನ ಎಂಬ ರಾಜನಿಗೆ ಕಂಸ ಮತ್ತು ದೇವಕಿ ಎಂಬ ಇಬ್ಬರು ಮಕ್ಕಳಿದ್ದರು. ದೇವಕಿಯು ಒಳ್ಳೆಯ ಶಾಂತ ಸ್ವಭಾವದಳಾಗಿದ್ದರೆ ಕಂಸನು ದುಷ್ಟ ಮತ್ತು ರಾಕ್ಷಸನ ಗುಣವನ್ನು ಹೊಂದಿದ್ದನು. ಕ್ರೂರಿಯಾದ ಕಂಸನು ದೊಡ್ಡವನಾದ ಮೇಲೆ ತನ್ನ ತಂದೆಯನ್ನು ಬಲವಂತವಾಗಿ ಸಿಂಹಾಸನದಿಂದ ಕೆಳಗಿಳಿಸಿ ಸೆರೆಮನೆಗೆ ಹಾಕಿ ರಾಜನಾದನು. ಆದರೆ ತನ್ನ ತಂಗಿಯನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ದೇವಕಿಯು ಮದುವೆ ವಯಸ್ಸಿಗೆ ಬಂದಾಗ ಅವಳನ್ನು ರಾಜ ವಾಸುದೇವನಿಗೆ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟನು. ಮದುವೆಯಾದ ಮೇಲೆ ಕಂಸನು ತನ್ನ ತಂಗಿಯನ್ನು ವಾಸುದೇವನ ಮನೆಗೆ ಬಿಡಲು ರಥದಲ್ಲಿ ಹೋಗುತ್ತಿದ್ದಾಗ ಆಕಾಶದಿಂದ ಅಶರೀರವಾಣಿಯೊಂದು ಕೇಳಿಸಿತು. ಅದೇನೆಂದರೆ, ನಿನ್ನ ಸಹೋದರಿಯ ಎಂಟನೇ ಮಗುವಿನಿಂದ ನಿನ್ನ ಸಾವು ಸಂಭವಿಸುತ್ತದೆ ಎಂದು ಆ ಅಶರೀರವಾಣಿಯು ಹೇಳುತ್ತದೆ. ಇದನ್ನು ಕೇಳಿದ ಕಂಸನು ತನ್ನ ತಂಗಿಯನ್ನು ಕೊಲ್ಲಲು ಮುಂದಾಗುತ್ತಾನೆ. ಆಗ ವಾಸುದೇವನು ತನ್ನ ಹೆಂಡತಿಯಾದ ದೇವಕಿಯ ಪ್ರಾಣವನ್ನು ಕಾಪಾಡಲು ತಮಗೆ ಜನಿಸುವ ಎಲ್ಲ ಮಕ್ಕಳನ್ನು ನಿನಗೆ ಕೊಡುತ್ತೇನೆ ಎಂದು ಕಂಸನಿಗೆ ಭರವಸೆಯನ್ನು ನೀಡುತ್ತಾನೆ. ನಂತರ ಕಂಸನು ಸಮಾಧಾನಗೊಂಡು ವಾಸುದೇವ ಮತ್ತು ದೇವಕಿಯನ್ನು ಬಂಧಿಸಿ ಅವರ ಕಾವಲಿಗೆ ಸೈನಿಕರನ್ನು ನೇಮಿಸುತ್ತಾನೆ. ಬಂಧನಕ್ಕೊಳಗಾದ ದಂಪತಿಗಳು ಸೆರೆಮನೆಯಲ್ಲೇ ಕಾಲ ಕಳೆಯುತ್ತಾರೆ. ಕಾಲ ಕಳೆದ ಹಾಗೆ ದೇವಕಿಗೆ ಮಗು ಜನಿಸುತ್ತದೆ. ಈ ವಿಷಯ ತಿಳಿದ ಕಂಸನು ಸೆರೆಮನೆಗೆ ಬಂದು ಆ ಮಗುವನ್ನು ಕೊಲ್ಲುತ್ತಾನೆ. ಹೀಗೆ ಪ್ರತಿ ಬಾರಿ ದೇವಕಿಗೆ ಮಗು ಆದಾಗ ಕಂಸನು ಬಂದು ಆ ಮಗುವನ್ನು ಕೊಲ್ಲುತ್ತಿರುತ್ತಾನೆ. ದೇವಕಿಯು ಏಳನೇ ಬಾರಿ ಗರ್ಭಿಣಿಯಾದಾಗ ಆ ಮಗುವನ್ನು ರಕ್ಷಿಸಲು ವೃಂದಾವನದಲ್ಲಿರುವ ರೋಹಿಣಿಯ ಗರ್ಭಕ್ಕೆ ಅದ್ಭುತವಾಗಿ ವರ್ಗಾಯಿಸಲಾಗುತ್ತದೆ. ಹಾಗೆ ವರ್ಗಾಯಿಸಿದ ಮಗುವೇ ಬಲರಾಮ. ನಂತರ ಕಂಸನಿಗೆ ಆ ಮಗುವು ಸತ್ತು ಹೋಗಿದೆ ಎಂದು ವಾಸುದೇವ ಮತ್ತು ದೇವಕಿ ಹೇಳುತ್ತಾರೆ. ಒಂದು ರಾತ್ರಿ ಪರಮಾತ್ಮ ವಿಷ್ಣುವು ಪ್ರತ್ಯಕ್ಷನಾಗಿ ನಾನು ನಿಮ್ಮ ಮಗುವಾಗಿ ಜನಿಸುತ್ತೇನೆ ಎಂದು ಹೇಳುತ್ತಾನೆ. ನಾನು ಜನಿಸಿದ ನಂತರ ನನ್ನನ್ನು ವೃಂದಾವನಕ್ಕೆ ಬಿಟ್ಟು ಬರುವಂತೆ ವಾಸುದೇವ ಮತ್ತು ದೇವಕಿಗೆ ವಿಷ್ಣುವು ಹೇಳುತ್ತಾನೆ. ದೇವಕಿಯು ಎಂಟನೇ ಮಗುವಿಗೆ ಮಧ್ಯರಾತ್ರಿ ಜನ್ಮ ನೀಡುತ್ತಾಳೆ. ಅದನ್ನು ಕಾಪಾಡಲು ವಾಸುದೇವ ಮುಂದಾಗುತ್ತಾನೆ. ಆಗ ಪರಮಾತ್ಮನ ಮಾಯೆಯಿಂದ ಸೆರೆಮನೆಯಲ್ಲಿದ್ದ ಕಾವಲುಗಾರರು ಗಾಢ ನಿದ್ರೆಗೆ ಜಾರುತ್ತಾರೆ. ಅದಲ್ಲದೆ ಬಾಗಿಲುಗಳು ಸ್ವಯಂ ತೆರೆದುಕೊಳ್ಳುತ್ತವೆ. ಆಗ ವಾಸುದೇವನು ಅಲ್ಲಿ ಹುಟ್ಟಿದ ಮಗುವನ್ನು ಒಂದು ಬುಟ್ಟಿಯಲ್ಲಿ ಇಟ್ಟುಕೊಂಡು ಗೋಕುಲಕ್ಕೆ ಹೋಗುತ್ತಾನೆ. ಆ ರಾತ್ರಿಯಲ್ಲಿ ಭಯಂಕರ ಮಳೆ ಬರುತ್ತಿತ್ತು. ವಾಸುದೇವನು ಯಮುನಾ ನದಿಯ ದಡವನ್ನು ತಲುಪಿದಾಗ ನದಿಯು ತುಂಬಿ ಹರಿಯುತ್ತಿತ್ತು. ಆಗ ಆದಿಶೇಷನು ಆ ಮಳೆಯಿಂದ ಕೃಷ್ಣನಿಗೆ ರಕ್ಷಣೆ ನೀಡಿ ಯಮುನಾ ನದಿಯನ್ನು ದಾಟಲು ಸಹಾಯ ಮಾಡುತ್ತಾನೆ. ಹೀಗೆ ಯಮುನಾ ನದಿಯನ್ನು ದಾಟಿದ ವಾಸುದೇವನು ಗೋಕುಲಕ್ಕೆ ಬರುತ್ತಾನೆ. ವಾಸುದೇವ ಗೋಕುಲಕ್ಕೆ ಬಂದಾಗ ಅಲ್ಲಿ ಯಶೋದೆಗೆ ಹೆಣ್ಣು ಮಗು ಜನಿಸಿರುತ್ತದೆ. ಅದನ್ನು ಕಂಡ ವಾಸುದೇವ ಕೃಷ್ಣನನ್ನು ಯಶೋದೆಯ ಬಳಿ ಮಲಗಿಸಿ ಆ ಹೆಣ್ಣು ಮಗುವನ್ನು ಎತ್ತಿಕೊಂಡು ವಾಸುದೇವನು ಸೆರೆಮನೆಯ ಕಡೆಗೆ ಬರುತ್ತಾನೆ. ಸೆರೆಮನೆಗೆ ಬಂದ ವಾಸುದೇವನು ದೇವಕಿಯ ಬಳಿ ಆ ಹೆಣ್ಣು ಮಗುವನ್ನು ಮಲಗಿಸುತ್ತಾನೆ. ನಂತರ ಅಲ್ಲಿದ್ದ ಕಾವಲುಗಾರರು ಎಚ್ಚರವಾದಾಗ ದೇವಕಿಗೆ ಎಂಟನೇ ಮಗು ಜನಿಸಿದೆ ಎಂದು ತಿಳಿದು ಅದನ್ನು ಕಂಸನಿಗೆ ಹೇಳಲು ಹೊರಡುತ್ತಾರೆ. ಕಂಸನು ಎಂಟನೇ ಮಗುವನ್ನು ಕೊಲ್ಲಲು ಬಂದಾಗ ಆ ಮಗು ಹೆಣ್ಣು ಎಂದು ತಿಳಿದು ಆಶ್ಚರ್ಯಪಡುತ್ತಾನೆ. ಈ ಬಾರಿ ಹೆಣ್ಣು ಜನಿಸಲು ಹೇಗೆ ಸಾಧ್ಯ ಎಂದು ದೇವಕಿ ಬಳಿಯಿಂದ ಆ ಮಗುವನ್ನು ಕಿತ್ತುಕೊಂಡು ಗೋಡೆಗೆ ಎಸೆಯುತ್ತಾನೆ. ಆಗ ಆ ಮಗುವು ದುರ್ಗಾದೇವಿ ರೂಪದಲ್ಲಿ ಪ್ರತ್ಯಕ್ಷವಾಗಿ ಕಂಸನಿಗೆ ದೇವಕಿ ಎಂಟನೇ ಮಗು ಜೀವಂತವಾಗಿದ್ದಾನೆ ಮತ್ತು ಅವನು ನಿನ್ನನ್ನು ಕೊಲ್ಲಲು ಬಂದೇ ಬರುತ್ತಾನೆ ಎಂದು ಹೇಳುತ್ತದೆ. ದೇವಕಿ ಎಂಟನೇ ಮಗುವು ಇನ್ನೂ ಬದುಕಿದೆ ಎಂದು ತಿಳಿದ ಕಂಸನು ಆ ದಿನ ಜನಿಸಿದ ರಾಜ್ಯದ ಎಲ್ಲ ಮಕ್ಕಳನ್ನು ಕೊಲ್ಲಲು ಮುಂದಾಗುತ್ತಾನೆ. ನಂತರ ಎಲ್ಲಾ ಕಡೆ ಕೃಷ್ಣನನ್ನು ಹುಡುಕಲು ರಾಕ್ಷಸರನ್ನು ಕಳಿಸುತ್ತಾನೆ. ಹೀಗೆ ದೇವಕಿಗೆ ಜನಿಸಿ ಯಶೋದೆಯ ಮಡಿಲನ್ನು ಕೃಷ್ಣನು ಸೇರುತ್ತಾನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.